ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಆಪದಾಮಪಹರ್ತಾರಂ ದಾತಾರಂ ಸರ್ವಸಂಪದಾಂ ಲೋಕಾಭಿರಾಮಂ ಶ್ರೀರಾಮಂ ಭೂಯೋ ಭೂಯೋ ನಮಾಮ್ಯಹಂ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಮಹರ್ಷಿ ವಾಲ್ಮೀಕಿ ಪ್ರಣೀತ ಶ್ರೀಮದ್ ರಾಮಾಯಣದ ಅಯೋಧ್ಯಾಕಾಂಡದಲ್ಲಿ ಮಂಥರೆಯು ಕೈಕೇಯಿಗೆ ಮತ್ತಷ್ಟು ದುರ್ಬೋಧನೆಯನ್ನು ಮಾಡಿದುದು ಎಂಬ ಎಂಟನೆಯ ಸರ್ಗಕ್ಕೆ ಸ್ವಾಗತ. ಜಗತ್ತಿನಲ್ಲಿ ಯಾವುದಾದರೂ ಒಂದು ಒಳ್ಳೆಯ ಕಾರ್ಯವು ನಡೆಯುತ್ತಿದೆ ಎಂದರೆ, ಒಂದು ರಾಷ್ಟ್ರಕ್ಕೆ, ರಾಷ್ಟ್ರದ ಭವಿಷ್ಯಕ್ಕೆ ಉತ್ತಮವಾದ ಸಂಗತಿಯೊಂದು ನಡೆಯುತ್ತಿದೆ ಎಂದರೆ, ತಮ್ಮ ಸ್ವಾರ್ಥವನ್ನೇ ಇಟ್ಟುಕೊಂಡು ತಮ್ಮ ಸ್ವಾರ್ಥದ ಕಾರಣದಿಂದಾಗಿ ಅದಕ್ಕೆ ಅಡ್ಡಗಾಲು ಹಾಕಿ ಅದನ್ನು ಹಾಳು ಮಾಡುವವರು ಅನೇಕ ಮಂದಿ ಇರುತ್ತಾರೆ. ನಮಗೂ ಚುನಾವಣೆ ಸಮೀಪಿಸುತ್ತಿದೆ. ನಾಳೆಯಿಂದ ಚುನಾವಣೆಯ ಪ್ರಕ್ರಿಯೆ ಪ್ರಾರಂಭವಾಗಲಿದೆ. ಎಚ್ಚರವಿರಲಿ. ಸ್ವಾರ್ಥಕ್ಕಾಗಿ ದೇಶವನ್ನು ಹಾಳು ಮಾಡುವಂತಹ ಸಾವಿರಾರು ಮಂದಿಯೇ ಬರಲಿ, ನಮ್ಮ ಗಮನ ನಮ್ಮ ಸ್ವಾರ್ಥದ ಕಡೆಗಲ್ಲ. ನಾವು ಇಂದು ಇದ್ದು ನಾಳೆ ಹೋಗುವವರು. ನಮ್ಮ ಮಕ್ಕಳು ಇನ್ನಷ್ಟು ಕಾಲ ಈ ಭೂಮಿಯ ಮೇಲೆ ಇರುವರು. ಅವರ ಮಕ್ಕಳು ಅಂದರೆ ಮೊಮ್ಮಕ್ಕಳು, ಮರಿಮಕ್ಕಳು, ನಮ್ಮ ಮುಂದಿನ ಸಂತತಿಯೆಲ್ಲವೂ ನಮ್ಮ ಕಣ್ಣೆದುರಿಗೆ ಎಂದು ಇಲ್ಲವಾದರೂ ಅವರು ಇದೇ ಭೂಮಿಯಲ್ಲಿ ಇರುವರು. ಆ ಕಾರಣದಿಂದಾಗಿ ಇಡೀ ಭೂಮಿಗೆ ಜಗದ್ಗುರುವಾಗಿದ್ದ ಈ ಭರತ ಭೂಮಿ ಯೋಗ್ಯವಾಗಿ ಮುಂದೆಯೂ ಕೂಡ ಇಡೀ ಜಗತ್ತಿಗೆ ಮಾರ್ಗದರ್ಶನ ಮಾಡುತ್ತಾ ಜಗತ್ತಿನ ಒಳಿತನ್ನೇ ಪಾಲಿಸುವಂತಹ ದೇಶವಾಗಿ ಬದುಕಬೇಕಾದರೆ ರಾಷ್ಟ್ರಕ್ಕೆ ಯೋಗ್ಯ ನಾಯಕನೊಬ್ಬನು ಸಿಗಬೇಕು. ಆ ದಿಕ್ಕಿನಲ್ಲಿ ನಾವು ಯೋಚಿಸಬೇಕಲ್ಲವೇ? ಹೀಗೆ ಹೇಳಿದ ಕೈಕೇಯಿಯ ಮಾತನ್ನು, ಅಂದರೆ ಕೈಕೇಯಿಯು ಈ ಸಂದರ್ಭದಲ್ಲಿ ಶ್ರೀರಾಮನಿಗೆ ಪಟ್ಟಾಭಿಷೇಕವಾಗುತ್ತಿದೆ ಎಂದು ಕೇಳಿದಾಗ ಅತ್ಯಂತ ಸಡಗರ ಸಂಭ್ರಮದಿಂದ ತನ್ನ ಕೊರಳಲ್ಲಿದ್ದ ಚಿಮ್ಮ ಹಾರವನ್ನೇ ತೆಗೆದುಕೊಡುತ್ತಾಳೆ, ಆ ಆಭರಣವನ್ನೇ ತೆಗೆದುಕೊಡುತ್ತಾಳೆ. ಆದರೆ ಮಂಥರೆಗೆ ಬೇಕಿರುವುದು ಆಭರಣವಲ್ಲ, ಆಕೆಗೆ ಬೇಕಿರುವುದು ಸ್ವಾರ್ಥ. ಏಕೆಂದರೆ ಕೈಕೇಯಿ ಮುನ್ ಭರತನು ಮುಂದೆ ರಾಜನಾದರೆ ಕೈಕೇಯಿ ರಾಜಮಾತೆಯಾಗುತ್ತಾಳೆ. ಆಗ ಮಂಥರೆ ತಾನು ರಾಜಮಾತೆಯ ಅಂತರಂಗದ ದಾಸಿಯಾಗಿ ಇನ್ನಷ್ಟು ವೈಭೋಗವನ್ನು ಅನುಭವಿಸಬಹುದು. ರಾಮನು ರಾಜನಾದರೆ ಕೈ ಕೌಸಲ್ಯೆಯು ರಾಜಮಾತೆಯಾಗುತ್ತಾಳೆ. ಆಗ ಕೈಕೇಯಿಯ ಸ್ಥಾನವೆಲ್ಲಿಯದು? ತಾನು ಕೌಸಲ್ಯಗೆ ಅಂತರಂಗದ ದಾಸಿ ಅಲ್ಲವಾದುದರಿಂದ ತನಗೆ ಯಾವ ಲಾಭವಾಗುತ್ತದೆ? ಹೀಗೆ ತಮ್ಮ ಸ್ವಂತದ ಲಾಭವನ್ನಷ್ಟೇ ನೋಡುವ ವ್ಯಕ್ತಿಗಳು ದೇಶದ ಭವಿಷ್ಯವನ್ನೇ ನಾಶ ಮಾಡಿಬಿಡುತ್ತಾರೆ. ಎಚ್ಚರವಿರಲಿ. ಹೀಗೆ ಹೇಳಿದ ಕೈಕೇಯಿಯ ಮಾತನ್ನು ಕೇಳಿ ಮಂಥರೆಯು ಅಸೂಯೆಗೊಂಡು ಅವಳು ತನಗೆ ಕೊಟ್ಟ ಆಭರಣವನ್ನು ಕೋಪದಿಂದ ಅಲ್ಲಿಯೇ ಕೆಳಗೆ ಬಿಸುಟು ಕೈಕೇಯಿಯು ತನ್ನ ಹಿತವಾಕ್ಯಗಳನ್ನು ಕೇಳದೆ ಹೋದಳೆಂಬ ಕೋಪವು ಮುಂದೆ ಅನರ್ಥ ಉಂಟಾಗುವುದೆಂಬ ದುಃಖವು ತನಗೆ ಮೇಲೆ ಮೇಲೆ ಹೆಚ್ಚುತ್ತಿರಲು ಪುನಃ ಅವಳನ್ನು ನೋಡಿ, ಅಯ್ಯೋ ಬುದ್ಧಿಶೂನ್ಯಳೇ, ಸಂಕಟಕರವಾದ ವಿಷಯವನ್ನು ಕೇಳಿಯೂ ಸಂತೋಷ ಪಡುವೆಯಾ? ಚೆನ್ನಾಯಿತು, ದುಃಖವೆಂಬ ಮಹಾ ಸಮುದ್ರದ ನಡುವೆ ಮುಳುಗಿ ಹೋಗುತ್ತಿರುವೆಯಲ್ಲ.
ಇನ್ನೂ ಇದು ನಿನಗೆ ತಿಳಿಯದೆ ಹೋಯಿತೆ? ರಾಮಾಭಿಷೇಕವೆಂಬುದು ನಿನಗೆ ಪ್ರಿಯವಾರ್ತೆಯೇ? ಈಗ ಮನಸ್ಸಿನಲ್ಲಿ ತಡೆಯಲಾರದಷ್ಟು ಸಂಕಟ ಉಂಟಾಗಿದ್ದರು ನಿನ್ನ ಅವಿವೇಕದ ಮಾತನ್ನು ಕೇಳಿ ನನಗೆ ಒಳಗೊಳಗೆ ನಗೆಯುಂಟಾಗುತ್ತಿರುವುದು. ಸಂಕಟಕರವಾದ ಈ ಮಹಾವ್ಯಸನದಲ್ಲಿಯೂ ನೀನು ಹೀಗೆ ಸಂತೋಷ ಪಡುವುದನ್ನು ನೋಡಿದರೆ ನನಗೆ ಪರಮಾಶ್ಚರ್ಯವಾಗಿದೆ. ರಾಮನ ಪಟ್ಟಾಭಿಷೇಕ ವಾರ್ತೆಗಿಂತಲೂ ನಿನ್ನ ಈ ಹುಚ್ಚು ಮಾತನ್ನು ಕೇಳಿ ನನಗೆ ಹೆಚ್ಚು ಸಂಕಟ ಉಂಟಾಗುತ್ತಿದೆ. ಲೋಕದಲ್ಲಿ ಸವತಿಯ ಮಗನಿಗಿಂತ ಶತ್ರುವು ಬೇರೊಬ್ಬನುಂಟೆ? ಅಂಥವರಿಗೆ ಶ್ರೇಯಸ್ಸನ್ನು ಕೋರುವುದು ಮೃತ್ಯುವನ್ನು ಬಯಸಿದ ಹಾಗೆಯೇ ಹೊರತು ಬೇರೆಯಲ್ಲ. ವಿವೇಕವುಳ್ಳ ಯಾವ ಹೆಂಗಸು ತಾನೇ ಈ ವಿಷಯದಲ್ಲಿ ಸಂತೋಷ ಪಡುವಳು? ರಾಜ್ಯದಲ್ಲಿ ರಾಮನಿಗೂ ಭರತನಿಗೂ ಸಮನಾದ ಬಾಧ್ಯತೆಯುಂಟು. ಆದುದರಿಂದ ಮುಖ್ಯವಾಗಿ ಭರತನ ಭಯವೇ ರಾಮನಿಗೆ ಬಹಳವಾಗಿದೆ. ಆದ್ದರಿಂದ ಭರತನಿಗೆ ಏನೆಂದು ನೀನು ಕೇಳಬಹುದು? ಈ ಭಯಕ್ಕಾಗಿ ರಾಮನು ಭರತನಿಗೆ ಕೇಡನ್ನು ಕೋರದೆ ಬಿಡನು. ಹುಲಿ, ಹಾವು ಮೊದಲಾದವುಗಳನ್ನು ನೋಡಿ ನಮಗೆ ಭಯವುಂಟಾಗುವುದರಿಂದಲೇ ಅಲ್ಲವೇ ಅವುಗಳನ್ನು ನಾವು ಕಂಡ ಕಂಡಲ್ಲಿ ಕೊಲ್ಲುತ್ತಿರುವುದು. ಇದೆಲ್ಲವನ್ನು ಯೋಚಿಸಿಯೇ ನನ್ನ ಮನಸ್ಸಿನಲ್ಲಿ ಬಹಳ ಸಂಕಟ ಉಂಟಾಗಿರುವುದು. ಲಕ್ಷ್ಮಣ ಶತ್ರುಘ್ನರಿಗೂ ಕೂಡ ರಾಜ್ಯದಲ್ಲಿ ಅಧಿಕಾರ ಉಂಟಲ್ಲವೇ? ಹೀಗಿರುವಾಗ ಅವರಿಬ್ಬರಿಗೂ ಈ ಭಯವಿಲ್ಲವೇ ಎಂದು ನೀನು ತಿಳಿಯಬೇಡ. ಮಹಾಧನುರ್ಧಾರಿಯಾದ ಲಕ್ಷ್ಮಣನಾದರೂ ತ್ರಿಕರಣ ಶುದ್ಧಿಯಿಂದ ರಾಮನನ್ನೇ ಆಶ್ರಯಿಸಿಕೊಂಡಿರುವನು. ಅದರಂತೆಯೇ ಶತ್ರುಘ್ನನು ಭರತನನ್ನು ಆಶ್ರಯಿಸಿರುವನು. ಹೀಗೆ ಅವರಿಬ್ಬರು ಪರತಂತ್ರರಾಗಿರುವುದರಿಂದ ಅವರಿಬ್ಬರಿಗೂ ಭೀತಿಗೆ ಕಾರಣವಿಲ್ಲ. ಭರತನ ವಿಷಯದಲ್ಲಿ ರಾಮನಿಗೆ ಯಾವಾಗಲೂ ಭೀತಿಯುಂಟು ಎಂಬುದಕ್ಕೆ ಮತ್ತೊಂದು ಕಾರಣವೂ ಉಂಟು. ಈ ನಾಲ್ವರು ಕುಮಾರರ ಜನ್ಮ ಕ್ರಮವನ್ನು ನೋಡಿದರೆ ಭರತನ ಜನನವೇ ರಾಮನ ಜನ್ಮಕ್ಕೆ ಬಹಳ ಸಮೀಪವಾಗಿರುವುದು. ಏಕೆಂದರೆ ರಾಮನು ಹುಟ್ಟಿದ ಕೆಲವೇ ಗಂಟೆಗಳ ನಂತರ ಭರತನು ಹುಟ್ಟಿದ್ದು. ಆದುದರಿಂದ ರಾಜ್ಯ ಪ್ರಾಪ್ತಿಯ ವಿಷಯದಲ್ಲಿಯೂ ರಾಮನಿಂದೀಚೆಗೆ ಭರತನಿಗೆ ಸಮಿ ಭರತನಿಗೆ ಮಾತ್ರವೇ ಹೆಚ್ಚು ಬಾಧ್ಯತೆಯು ಸಲ್ಲುವುದು. ಭರತನಿಗಿಂತಲೂ ಲಕ್ಷ್ಮಣ ಶತ್ರುಘ್ನರು ಕಿರಿಯವರಾಗಿ ಹುಟ್ಟಿದುದರಿಂದ ರಾಜ್ಯದಲ್ಲಿ ಅವರಿಗೆ ಬಾಧ್ಯತೆಯು ಕಡಿಮೆ. ಲಕ್ಷ್ಮಣ ಶತ್ರುಘ್ನರಿಬ್ಬರು ಪರತಂತ್ರರಾಗಿದ್ದರೂ ರಾಜ್ಯಾಭಿಲಾಷೆ ಎಂಬುದು ಎಲ್ಲರಿಗೂ ಸಮನಾಗಿಯೇ ಇರಬಹುದು. ಆದರೂ ರಾಮನಾದ ಮೇಲೆ ವಯಸ್ಸಿನಲ್ಲಿ ಭರತನೇ ಹಿರಿಯನಾದುದರಿಂದ ಮುಖ್ಯವಾಗಿ ರಾಮನಿಗೆ ಭರತನಲ್ಲಿಯೇ ಬಲವಾದ ಕಣ್ಣಿರಬೇಕು. ಆದುದರಿಂದ ರಾಮನು ಮೊದಲು ಭರತನನ್ನು ಕೊಲ್ಲುವ ಯೋಚನೆಯಲ್ಲಿಯೇ ಇರುವನು. ಅದಕ್ಕಾಗಿ ಭರತನು ರಾಮನಿಗೆ ಭಯಪಡಬೇಕಾಗಿರುವುದು. ವಯಸ್ಸಿನ ತಾರತಮ್ಯವನ್ನು ನೋಡಿದರೆ ರಾಜ್ಯಪ್ರಾಪ್ತಿಗೆ ರಾಮನೇ ಮುಖ್ಯ ಬಾಧ್ಯನಾಗಿರುವಾಗ ಭರತನಿಗೆ ಈ ರಾಜ್ಯವು ಹೇಗೆ ಬಂದೀತು ಎಂದು ನೀನು ಆಕ್ಷೇಪಿಸಬಹುದು.
ಅದು ಹೇಗಾದರೂ ಹೋಗಲಿ, ಮತ್ತೊಂದು ವಿಷಯವನ್ನು ಹೇಳುವೆನು ಕೇಳು. ಸ್ವಾಭಾವಿಕವಾಗಿಯೇ ರಾಮನು ಬಹಳ ಬುದ್ಧಿವಂತನು, ರಾಜನೀತಿಯಲ್ಲಿ ಬಹಳ ನಿಪುಣನು. ಯಾವಾಗ ಯಾವ ಯಾವ ಕೆಲಸಗಳನ್ನು ಮಾಡಬೇಕು ಅವುಗಳನ್ನು ಆಗಲೇ ತಪ್ಪದೇ ಮಾಡಿ ಮುಗಿಸುವನು. ನಿನ್ನ ಮಗನಾದರೂ ಅಷ್ಟು ಸಮರ್ಥನಲ್ಲ. ಯಾವಾಗಲೂ ರಾಮನಿಗೆ ಭಯಪಟ್ಟು ನಡುಗುತ್ತಿರುವನು. ಇದೆಲ್ಲವನ್ನು ಯೋಚಿಸಿದರೆ ಮಹಾತಂತ್ರಿಯಾದ ರಾಮನು ರಾಜ್ಯಾಧಿಕಾರವನ್ನು ವಹಿಸಿದ ಮೇಲೆ ಏನೂ ತಿಳಿಯದ ಭರತನನ್ನು ತನ್ನ ಕೈ ಕೆಳಗೆ ಅಡಗಿಸಿಟ್ಟುಕೊಂಡು ಆತನನ್ನು ಯಾವ ಅಪಾಯಕ್ಕೆ ಗುರಿ ಮಾಡುವನು ಎಂದು ನನ್ನ ಎದೆ ನಡುಗುತ್ತಿರುವುದು. ಸಾಮಾನ್ಯವಾಗಿ ಕುತಂತ್ರವನ್ನು ಮಾಡುವವರೆಲ್ಲರೂ ಹೀಗೆ ಎಲ್ಲ ಒಳ್ಳೆಯ ಕಾರ್ಯಗಳನ್ನು ತಮ್ಮದೇ ದೃಷ್ಟಿಯಿಂದ ನೋಡಿ ಇದು ಈ ಕಾರಣಕ್ಕಾಗಿಯೇ ಮಾಡುತ್ತಿದ್ದಾರೆ ಎಂದು ಅವರು ಮಾಡುವ ಪ್ರತಿಯೊಂದು ಒಳ್ಳೆಯ ಕೆಲಸದಲ್ಲಿಯೂ ಕೂಡ ಹುಳುಕನ್ನೇ ಹುಡುಕುತ್ತಾರೆ. ಶ್ರೀರಾಮನು ಮಾಡುತ್ತಿದ್ದ ಪ್ರತಿಯೊಂದು ಕೆಲಸಗಳಲ್ಲೂ, ಆತನ ಪ್ರತಿಯೊಂದು ಗುಣದಲ್ಲಿಯೂ, ಆತನ ಪ್ರತಿಯೊಂದು ಪ್ರೇಮದಲ್ಲಿಯೂ ಹುಳುಕನ್ನು ಹುಡುಕುತ್ತಿದ್ದವಳೆಂದರೆ ಮಂಥರೆಯೊಬ್ಬಳೇ. ಆದರೆ ಇಂದು ದೇಶದಲ್ಲಿ ಹಾಗಿಲ್ಲ. ಯಾರೇ ಮುಖ್ಯಸ್ಥನಾಗಿರಲಿ, ಆತನ ಪ್ರತಿಯೊಂದು ಜೀವನದಲ್ಲಿಯೂ, ಆತನ ಪ್ರತಿಯೊಂದು ದೇಶಕ್ಕಾಗಿ ಶ್ರದ್ಧೆ ಇರುವ ಶ್ರದ್ಧೆಯಲ್ಲಿಯೂ ಹುಳುಕನ್ನೇ ಹುಡುಕುವ ಸಾವಿರಾರು ಮಂಥರೆಗಳು ಎಂದು ನಮ್ಮ ಸಾವಿರ ಇನ್ನು ಕೋಟಿ ಕೋಟಿ ಮಂಥರೆಗಳು ಎಂದು ನಮ್ಮ ನಡುವೆ ಹಾಸುಹೊಕ್ಕಾಗಿ ಸೇರಿ ಹೋಗಿದ್ದಾರೆ. ಅವರಲ್ಲಿ ಯಾರು ಸತ್ಯವನ್ನು ಹೇಳುತ್ತಿದ್ದಾರೆ, ಯಾರು ಸುಳ್ಳು ಹೇಳುತ್ತಿದ್ದಾರೆ ಎಂದು ನಂಬುವುದು ನಮ್ಮ ನಮ್ಮ ವಿವೇಚನೆಗೆ ಬಿಟ್ಟಿದ್ದು. ಆ ವಿವೇಚನೆಯನ್ನು ಬಳಸಿಕೊಳ್ಳದೆ ಆಡುವವರ ಮಾತಿಗೆ ಕಿವಿಗೊಟ್ಟರೆ ಕೈಕೇಯಿಯಂತೆಯೇ ಮುಂದೆ ದೀರ್ಘಕಾಲ ಪಶ್ಚಾತ್ತಾಪ ಪಡಬೇಕಾಗುತ್ತದೆ. ಏಕೆಂದರೆ ಕೈಕೇಯಿಯು ಒಂದು ಬಾರಿ ದಶರಥನಲ್ಲಿ ವರ ಕೇಳಿದ ಮಾತ್ರಕ್ಕೆ ಶ್ರೀರಾಮನೇನೋ ಕಾಡಿಗೆ ಹೊರಟು ಹೋದನು. ಆತ ನಿಶ್ಚಿಂತನಾಗಿ ಹದಿನಾಲ್ಕು ವರ್ಷ ಸಂತೋಷವಾಗಿಯೇ ಜೊತೆಯಲ್ಲಿ ಪತ್ನಿಯಾದ ಸೀತೆಯನ್ನು ಲಕ್ಷ್ಮಣನನ್ನು ಕರೆದುಕೊಂಡು ಕಾಡಿಗೆ ಹೊರಟು ಹೋದ. ಆದರೆ ಅಯೋಧ್ಯೆಯ ವಾಸಿಗಳು ಭರತನಂತಹ ಪುಣ್ಯಾತ್ಮನನ್ನು ಸೋದ ಆತನ ಸೋದರನನ್ನಾಗಿ ಹೊಂದಿದ್ದರು. ಭರತನು ಶ್ರೀರಾಮನ ಇಚ್ಛೆಯಂತೆಯೇ ಆತನ ಪಾದುಕೆಗಳನ್ನಿಟ್ಟುಕೊಂಡು ಅಯೋಧ್ಯೆಯನ್ನು ಕಾಪಾಡಿದ. ಆದರೆ ಇಂದು ಶ್ರೀರಾಮನಂತಹ ಅಧಿಕಾರಿ, ಶ್ರೀರಾಮನಂತಹ ಮುಖ್ಯಸ್ಥ ದೇಶದಲ್ಲಿ ಒಂದೊಮ್ಮೆ ಇದ್ದಿದ್ದು ಇದ್ದುದ್ದೇ ಆದರೆ, ಒಂದೊಮ್ಮೆ ನಾವು ಅವರನ್ನು ಗೆಲ್ಲಿಸದೆ ಹೋದರೆ ಅವರೇನೋ ಅವರ ಪಾಡಿಗೆ ಸಿಂಹಾಸನವನ್ನು, ಅಧಿಕಾರವನ್ನು ಬಿಟ್ಟು ಇಳಿದು ಹೋಗಬಹುದು. ಆದರೆ ಭರತನಂತಹ ವ್ಯಕ್ತಿ ಈ ಭಾರತ ದೇಶಕ್ಕೆ ಸಿಗಬೇಕಲ್ಲ. ಸಿಗುವವರೆಲ್ಲ ಶಕುನಿಗಳೇ. ಮುಂದೆ ದೇಶದ ಗತಿ ಏನಾದೀತೆಂದು ಯೋಚಿಸಬೇಕಾದುದು ನಮ್ಮ ಕರ್ತವ್ಯವಲ್ಲವೇ? ಏಕೆಂದರೆ ಅಂದು ಅಯೋಧ್ಯೆಯ ಜನಗಳು ಅಯೋಧ್ಯೆಯಲ್ಲಿಯೇ ಉಳಿದಂತೆ ನಾವು ಭಾರತೀಯರು ಭಾರತದಲ್ಲೇ ಉಳಿಯಬೇಕಾಗುತ್ತದೆ. ಆಳುವವರು ತಮ್ಮ ಗದ್ದುಗೆಯನ್ನು ಬಿಟ್ಟು ಇಳಿದು ಹೋದರೇನು, ಮತ್ತೊಮ್ಮೆ ಆ ಗದ್ದುಗೆಯ ಮೇಲೆ ಕೂರುವ ವ್ಯಕ್ತಿ ಯೋಗ್ಯನಾಗಿಲ್ಲದೆ ಹೋದರೆ ಆಗ ಹಾರಾಡುವ ಕತ್ತಿಗಳಿಗೆ ನಮ್ಮ ಕತ್ತನ್ನೇ ಬಲಿ ಕೊಡಬೇಕಾಗುತ್ತದೆ. ಎಚ್ಚರವಿರಲಿ.
ಏನೂ ತಿಳಿಯದ ಭರತನನ್ನು ತನ್ನ ಕೈ ಕೆಳಗೆ ಅಡಗಿಸಿಟ್ಟುಕೊಂಡು ಆತನನ್ನು ಯಾವ ಅಪಾಯಕ್ಕೆ ಗುರಿ ಮಾಡುವನೋ ಎಂದು ನನ್ನ ಎದೆಯು ನಡುಗುತ್ತಿರುವುದು. ಇವುಗಳೆಲ್ಲವನ್ನೂ ನೀನು ಚೆನ್ನಾಗಿ ಯೋಚಿಸಿ ಈಗಲೇ ತಕ್ಕ ಪ್ರತೀಕಾರವನ್ನು ಮಾಡಬೇಡವೇ? ನಿನ್ನ ಮಗನ ವಿಷಯವೂ ಹಾಗಿರಲಿ. ನಿನ್ನ ಸವತಿಯಾದ ಕೌಸಲ್ಯೆಯ ಭಾಗ್ಯವನ್ನು ನೋಡಿದೆಯಾ? ಆಕೆಯ ಮಗನನ್ನು ನಾಳೆಯೇ ಪುಷ್ಯ ನಕ್ಷತ್ರದಲ್ಲಿ ರಾಜಸಿಂಹಾಸನದ ಮೇಲೆ ಕುಳ್ಳಿರಿಸಿ ಬ್ರಾಹ್ಮಣರೆಲ್ಲರೂ ಸೇರಿ ಪಟ್ಟಾಭಿಷೇಕವನ್ನು ನಡೆಸುವರು. ಅವಳ ಭಾಗ್ಯಕ್ಕೆ ಮೇಲೆ ಭಾಗ್ಯವುಂಟೆ? ತನ್ನ ಮಗನು ಯುವರಾಜನಾಗಿ ಬಿಟ್ಟ ಮೇಲೆ ಅವಳ ಅಧಿಕಾರಕ್ಕೆ ತಡೆಯುಂಟೆ? ನಿನ್ನಂತಹ ಸವತಿಯರ ಹೆಮ್ಮೆಯನ್ನೆಲ್ಲ ನಿಮಿಷ ಮಾತ್ರದಲ್ಲಿ ಮುರಿದಿಟ್ಟು ನಿರಂಕುಶವಾಗಿ ನಡೆಯುವಳು. ಆಗ ಅವಳ ಹೆಮ್ಮೆಗೂ ಅವಳ ಸಂತೋಷಕ್ಕೂ ಪಾರವುಂಟೆ? ನೀನು ದಾಸಿಯಂತೆ ಕೈಕಟ್ಟಿಕೊಂಡು ಅವಳ ಸೇವಾವೃತ್ತಿಯಲ್ಲಿ ಇರಬೇಕಲ್ಲವೇ? ನಿನ್ನೊಡನೆ ನಾವೆಲ್ಲರೂ ಅವಳಿಗೆ ಗೌಡಿಯರಾಗಿದ್ದು ಕೆಲಸ ಮಾಡಬೇಕು. ನೀನು ಕೌಸಲ್ಯಗೆ ದಾಸಿಯಾಗಿರುವಂತೆಯೇ ಭರತನು ರಾಮನಿಗೆ ದಾಸಭೂತನಾಗಿರಬೇಕು. ಅವೆಲ್ಲವೂ ಹಾಗಿರಲಿ. ರಾಮನು ಪಟ್ಟಕ್ಕೆ ಬಂದ ಮೇಲೆ ಆತನ ಸ್ತ್ರೀಯರ ಅಟ್ಟಹಾಸವನ್ನು ಕೇಳಬೇಕೇ? ಅವರ ಸಂತೋಷಕ್ಕೂ ಅವರ ಅಧಿಕಾರಕ್ಕೂ ತಡೆಯೇ ಇರುವುದಿಲ್ಲ. ಆಗ ನಿನ್ನ ಸೊಸೆಯರಾದರೂ ಭರತನ ದುರ್ದಶೆಯನ್ನು ನೋಡಿ ಬಾಯಿ ಮುಚ್ಚಿಕೊಂಡು ಮನಸ್ಸಿನಲ್ಲಿಯೇ ಕೊರಗುತ್ತಿರಬೇಕಲ್ಲವೇ? ಈ ವಿಷಯಗಳೆಲ್ಲವನ್ನೂ ನೀನು ಚೆನ್ನಾಗಿ ಪರ್ಯಾಲೋಚಿಸು ಎಂದು ಬಹಳ ಅತೃಪ್ತಿಯಿಂದ ಹೇಳಲು ಆ ಮಂಥರೆಯನ್ನು ನೋಡಿ ಕೈಕೇಯಿಯು ಅವಳ ಮಾತಿಗೆ ಆಗಲೂ ಮರುಳಾಗದೆ ರಾಮನ ಗುಣಾತಿಶಯಗಳನ್ನೇ ಪುನಃ ಪುನಃ ಪ್ರಶಂಸೆ ಮಾಡಲು ಉಪಕ್ರಮಿಸಿದಳು. ಎಲೈ ಮಂಥರೆ, ರಾಮನು ಧರ್ಮಗಳೆಲ್ಲವನ್ನೂ ಬಲ್ಲವನು, ಗುರುಗಳಿಂದ ಚೆನ್ನಾಗಿ ಶಿಕ್ಷಿಸಲ್ಪಟ್ಟಿರುವನು. ಆತನ ಕೃತಜ್ಞತೆಯು, ಆತನ ಸತ್ಯಸಂಧತೆಯು, ಆತನ ಶುದ್ಧ ಸ್ವಭಾವವು ಲೋಕಾಭಿವಂದ್ಯವಾಗಿರುವುದು. ದಶರಥನಿಗೆ ಆತನೇ ಹಿರಿಯ ಮಗನಲ್ಲವೇ? ಆತನಿಗಲ್ಲದೆ ಈ ರಾಜ್ಯಾಭಿಷೇಕವು ಮತ್ತಾರಿಗೆ ಸಲ್ಲುವುದು? ಭರತನೇ ಮೊದಲಾದವರಿಗೆ ರಾಜ್ಯದಲ್ಲಿ ಈಗ ಬಾಧ್ಯತೆ ಏನಿರುವುದು? ಆ ರಾಮನು ತನ್ನ ತಮ್ಮಂದಿರನ್ನು ತನ್ನ ಭೃತ್ಯರನ್ನು ಹೆತ್ತ ತಂದೆಯಂತೆ ಬಹು ಪ್ರೀತಿಯಿಂದ ಪಾಲಿಸುವನು. ಆತನು ದೀರ್ಘಾಯುಷ್ಮಂತನಾಗಿರಬೇಕೆಂಬುದೇ ನನ್ನ ಕೋರಿಕೆ. ಆಹಾ, ಇದೇನು ನಿನಗೆ ಈ ವಿಧವಾದ ವಿಪರೀತ ಬುದ್ಧಿಯು ಹುಟ್ಟಿತು? ರಾಮಾಭಿಷೇಕವನ್ನು ಕೇಳಿ ಸಂಕಟ ಪಡುವುದುಂಟೆ? ರಾಮನು ನೂರಾರು ವರ್ಷಗಳವರೆಗೆ ರಾಜ್ಯವನ್ನು ಪಾಲಿಸಿ ತಾನಾಗಿಯೇ ವಿಶ್ರಾಂತಿಯನ್ನು ಹೊಂದಬೇಕೆಂದು ಅಪೇಕ್ಷಿಸಿದಾಗ ನಮ್ಮ ಭರತನು ಕುಲಕ್ರಮಾಗತವಾದ ಈ ರಾಜ್ಯವನ್ನು ಅನುಭವಿಸಲಿ. ಎಲೈ ಮಂಥರೆ, ಈಗ ರಾಮಾಭಿಷೇಕವೆಂಬ ಅಭ್ಯುದಯ ಕಾಲವು ಸನ್ನಿಹಿತವಾಗಿರುವುದು. ಮುಂದೆ ಭರತನಿಗೆ ಪಟ್ಟಾಭಿಷೇಕವೆಂಬ ಕಲ್ಯಾಣ ಕಾರ್ಯವು ನಡೆಸಲ್ಪಡಬೇಕಾಗಿರುವುದು. ಹೀಗೆ ಮೇಲೆ ಮೇಲೆ ಒಂದರ ಮೇಲೊಂದರಂತೆ ಅಭ್ಯುದಯ ಪರಂಪರೆಯು ಬಂದೊದಗಿರುವಾಗಲೂ ನೀನು ಹೀಗೆ ದುಃಖಿಸುವುದುಂಟೆ? ನನಗೆ ಭರತನಲ್ಲಿ ಇರುವುದಕ್ಕಿಂತಲೂ ಹೆಚ್ಚಾಗಿ ರಾಮನಲ್ಲಿ ಪ್ರೀತಿಯುಂಟು. ರಾಮನು ತನ್ನ ಹೆತ್ತ ತಾಯಿಯಾದ ಕೌಸಲ್ಯಗಿಂತಲೂ ನನ್ನನ್ನೇ ಹೆಚ್ಚಾಗಿ ಪ್ರೀತಿಸುತ್ತಿರುವನು ಎಂಬ ನಂಬಿಕೆಯು ಆತನಲ್ಲಿ ನನಗೆ ಸಂಪೂರ್ಣವಾಗಿ ಇರುವುದು. ಆ ರಾಮನು ತನ್ನ ತಮ್ಮಂದಿರೆಲ್ಲರನ್ನೂ ತನ್ನಂತೆಯೇ ಭಾವಿಸಿರುವನೇ ಹೊರತು ಅವರಲ್ಲಿ ಸ್ವಲ್ಪವಾದರೂ ಭೇದ ಬುದ್ಧಿಯನ್ನು ಎಣಿಸತಕ್ಕವನಲ್ಲ. ಆದುದರಿಂದ ಈಗ ರಾಮನು ಅನುಭವಿಸತಕ್ಕ ರಾಜ್ಯವನ್ನು ಭರತನು ಅನುಭವಿಸುವಂತೆಯೇ ಎಣಿಸಿರಬೇಕಲ್ಲವೇ ಎಂದಳು. ಈ ಮಾತನ್ನು ಕೇಳಿ ಮಂಥರೆಗೆ ಮತ್ತಷ್ಟು ದುಃಖವು ಹೆಚ್ಚಿತು. ಆ ದುಃಖವನ್ನು ತಡೆಯಲಾರದೆ ಬಿಸಿ ಬಿಸಿಯಾಗಿ ನಿಟ್ಟುಸಿರನ್ನು ಬಿಡುತ್ತಾ ಪುನಃ ಕೈಕೇಯಿಯನ್ನು ಕುರಿತು, ಅಯ್ಯೋ, ಇನ್ನೂ ನಿನಗೆ ವಿವೇಕವು ಹುಟ್ಟಲಿಲ್ಲವೇ? ದೊಡ್ಡ ಅನರ್ಥಗಳನ್ನೇ ಇಷ್ಟಾರ್ಥಗಳನ್ನಾಗಿ ತಿಳಿದಿರುವೆಯಲ್ಲ. ನಿನ್ನ ಮೌಢ್ಯವನ್ನು ಏನೆಂದು ಹೇಳಲಿ? ಭರತನು ರಾಜ್ಯಭ್ರಷ್ಟನಾಗಿ ಕಾಡು ಪಾಲಾಗುವ ವ್ಯಸನವೊಂದು, ನೀನು ರಾಜಭೋಗಗಳೆಲ್ಲವನ್ನು ಬಿಟ್ಟು ಸವತಿಗೆ ಊಳಿಗವನ್ನು ಮಾಡಬೇಕಾದ ಮಹಾ ವಿಪತ್ತೊಂದು, ಇವೆಲ್ಲವೂ ಅಪಾರವಾದ ಸಮುದ್ರದಂತೆ ನಿನ್ನನ್ನು ಎದುರು ನೋಡುತ್ತಿರುವವು. ಅಂತಹ ದುಃಖ ಸಮುದ್ರದಲ್ಲಿ ನೀನು ಮುಳುಗಿದ ಮೇಲೆ ಎದ್ದು ಬರುವ ಬಗೆಯಾದರೂ ಹೇಗೆ? ನೂರಾರು ವರ್ಷಗಳ ಮೇಲಾದರೂ ಭರತನಿಗೆ ರಾಜ್ಯವು ಬರುವುದೆಂಬ ಆಶೋತ್ತರವು ನಿನಗೆ ಇರುವಂತಿದೆ. ಈ ಹುಚ್ಚುತನವನ್ನು ಬಿಡು. ರಾಮನು ಈಗ ರಾಜನಾಗಿ ಬಿಟ್ಟರೆ ಆ ರಾಜ್ಯವು ಅವನ ಹೊಟ್ಟೆಯಲ್ಲಿ ಹುಟ್ಟಿದ ಮಕ್ಕಳಿಗಲ್ಲದೆ ಭರತನಿಗೆ ಸಿಕ್ಕುವುದೆಂದರೇನು? ಭರತನ ಮಕ್ಕಳಿಗೆ ತಾನೇ ಆ ರಾಜ್ಯವು ಸೇರುವ ಬಗೆ ಹೇಗೆ? ಇದರಿಂದ ರಾಜವಂಶದಲ್ಲಿ ಭರತನ ಹೆಸರೇ ಇರದು. ಭರತನು ಇಲ್ಲಿಂದ ಮುಂದೆ ರಾಜವಂಶದಿಂದ ಬಹಿಷ್ಕೃತನಾದಂತೆಯೇ ತಿಳಿಯಬೇಕೇ ಹೊರತು ಮತ್ತೆ ಬೇರೆಯಲ್ಲ. ಒಬ್ಬ ರಾಜನಿಗೆ ಅನೇಕ ಪುತ್ರರು ಹುಟ್ಟಿದರು ಆ ಮಕ್ಕಳೆಲ್ಲರಿಗೂ ರಾಜ್ಯದಲ್ಲಿ ಬಾಧ್ಯತೆ ಇರುವುದಿಲ್ಲ. ಅಥವಾ ಒಂದು ವೇಳೆ ರಾಜ್ಯವನ್ನು ಎಲ್ಲರಿಗೂ ಹಂಚಿಕೊಟ್ಟರೆ ಅದರಿಂದ ಅನೇಕ ವಿಧವಾದ ಅನರ್ಥಗಳೇ ಉಂಟಾಗುವವು. ಆದುದರಿಂದ ರಾಜರು ತಮಗೆ ಅನೇಕ ಪುತ್ರರಿದ್ದರೂ ತಮ್ಮ ಹಿರಿಯ ಮಗನಿಗೆ ರಾಜ್ಯವನ್ನು ಒಪ್ಪಿಸುವರೇ ಹೊರತು ಇತರರು ಎಷ್ಟೇ ಗುಣವಂತರಾಗಿದ್ದರೂ ಅವರನ್ನು ರಾಜ್ಯಕ್ಕೆ ಅಧಿಕಾರಿಗಳನ್ನಾಗಿ ಮಾಡಲಾರರು. ಆದುದರಿಂದ ನಿನ್ನ ಮಗನಿಗೆ ಇನ್ನು ಮೇಲೆ ರಾಜ್ಯವು ಲಭಿಸುವುದೆಂಬ ಆಶೋತ್ತರವನ್ನು ಬಿಡು. ಅಯ್ಯೋ, ಯಾವಾಗಲೂ ಕಷ್ಟವನ್ನು ಕಂಡರಿಯದ ನಿನಗೆ ಇಂತಹ ದುರವಸ್ಥೆಯುಂಟಾಗಬಹುದೇ? ಭರತನಿಗೆ ರಾಜ್ಯವಿಲ್ಲದಿದ್ದರೂ ಬಂದಂತೆಯೇ ಎಂದು ಹೇಳಿದೆಯಲ್ಲವೇ? ಹೌದು.
ನಿನಗೆ ಎಲ್ಲ ಮಕ್ಕಳ ಮೇಲೆಯೂ ಒಂದೇ ಪ್ರೀತಿ ಇರಬಹುದು. ಆದರೆ ನಿನ್ನ ಮಗನಿಗೆ ಬರುವ ಅನರ್ಥವನ್ನೇ ನೀನು ಯೋಚಿಸಬೇಡವೇ? ಹೇಗೂ ನಿನ್ನ ಮಗನು ರಾಜ್ಯ ಸುಖಗಳನ್ನೆಲ್ಲ ಬಿಟ್ಟು ರಾಜವಂಶೀಯರ ಗಣನೆಗೆ ಬಾರದೆ ಅನಾಥನಾಗಿ ಅಲೆಯುವ ಕಾಲವೂ ಬಂದಿದೆ. ಹಿರಿಯ ಮಗನಾದ ರಾಮನಿರುವಾಗ ಭರತನಿಗೆ ರಾಜ್ಯವು ಹೇಗೆ ಸಿಕ್ಕುವುದು ಎಂದು ನೀನು ಶಂಕಿಸಿದೆಯಲ್ಲವೇ? ಇದನ್ನು ಯೋಚಿಸಿಯೇ ನಾನು ಈಗ ಭರತನಿಗೆ ರಾಜ್ಯವನ್ನು ಕೊಡಿಸುವುದಕ್ಕೆ ತಕ್ಕ ಉಪಾಯವನ್ನು ಮಾಡಬೇಕೆಂದು ಇಲ್ಲಿಗೆ ಬಂದೆನು. ಅದು ನಿನಗೆ ತಿಳಿಯದೇ ಹೋಯಿತು. ಅಯ್ಯೋ, ನಿನ್ನ ಸವತಿಯ ಪುರೋಭಿವೃದ್ಧಿಯನ್ನು ಕೇಳಿ ತನ ನನಗೆ ಪಾರಿತೋಷಕವನ್ನು ಕೊಡುವುದಕ್ಕೆ ಬಂದೆಯಲ್ಲ. ಈ ನಿನ್ನ ವಿವೇಕವನ್ನು ಏನೆಂದು ಹೇಳಲಿ? ಮುಖ್ಯವಾಗಿ ಒಂದು ವಿಷಯವನ್ನು ಹೇಳುವೆನು ಕೇಳು. ರಾಮನಿಗೆ ರಾಜ್ಯ ಪ್ರಾಪ್ತಿಯಾದೊಡನೆಯೇ ಅವನು ಸಮಯವನ್ನು ನೋಡಿಕೊಂಡಿದ್ದು ನಿನ್ನ ಮಗನಾದ ಭರತನನ್ನು ದೇಶಾಂತರಕ್ಕೋ ಅಥವಾ ಲೋಕಾಂತರಕ್ಕೋ ಕಳುಹಿಸದೆ ಬಿಡನು. ಇದು ನಿಜವು. ರಾಮನು ಭರತನಿಗೆ ಈ ಅನರ್ಥಗಳನ್ನು ತಂದಿಡುವುದರಲ್ಲಿ ಸಂದೇಹವೇ ಇಲ್ಲ. ಅಯ್ಯೋ ಪಾಪವೇ, ಸಣ್ಣ ಮಗುವಾದ ಆ ಭರತನನ್ನು ಈ ಬಾಲ ವಯಸ್ಸಿನಲ್ಲಿಯೇ ಮಾವನ ಮನೆಗೆ ಕಳುಹಿಸಿಬಿಟ್ಟೆಯಲ್ಲವೇ? ಅದರ ಫಲವೇ ಇದು. ಲೋಕದಲ್ಲಿ ಸಾಮಾನ್ಯವಾಗಿ ವೃಕ್ಷಗಳೇ ಮೊದಲಾದ ಸ್ಥಾವರ ವರ್ಗಗಳು ಕೂಡ ತನಗೆ ಬಹಳ ಸನ್ನಿಹಿತವಾಗಿರುವರೊಡನೆ ಸೇರಿಕೊಳ್ಳುವವು. ಹೀಗಿರುವಲ್ಲಿ ಸಚೇತನರಾದ ಮನುಷ್ಯರ ವಿಷಯವನ್ನು ಹೇಳತಕ್ಕುದೇನು? ಯಾರಿಗೂ ಕೂಡಾಟದಿಂದ ಪ್ರೇಮವು ಹೆಚ್ಚುವುದು ಸ್ವಾಭಾವಿಕವು. ಭರತನು ಒಂದು ವೇಳೆ ಇಲ್ಲಿಯೇ ಇದ್ದಿದ್ದರೆ ಸ್ವಲ್ಪ ಮಟ್ಟಿಗಾದರೂ ದಶರಥನ ಪ್ರೀತಿಯನ್ನು ಸಂಪಾದಿಸಬಹುದಾಗಿತ್ತಲ್ಲವೇ? ಅನ್ಯಾಯವಾಗಿ ಆತನನ್ನು ನೀನೇ ಕೆಡಿಸಿದಂತಾಯಿತು. ಅದೂ ಹೋಗಲಿ, ಶತ್ರುಘ್ನನಿಗೆ ಭರತನಲ್ಲಿ ನಿಜವಾದ ಪ್ರೇಮವುಂಟು. ಅವನನ್ನಾದರೂ ಇಲ್ಲಿ ಇರಿಸಿದೆಯಾ? ಅದೂ ಇಲ್ಲ. ಲಕ್ಷ್ಮಣನು ರಾಮನನ್ನು ಆಶ್ರಯಿಸಿರುವಂತೆ ಶತ್ರುಘ್ನನು ಭರತನನ್ನು ಅನುಸರಿಸಿ ಹೊರಟು ಹೋದನು. ಆ ಶತ್ರುಘ್ನನಾದರೂ ಇಲ್ಲಿಯೇ ಇದ್ದಿದ್ದರೆ ದಶರಥನ ಪ್ರೇಮವನ್ನು ತನಗೂ ಸ್ವಲ್ಪ ಮಟ್ಟಿಗೆ ಹಂಚಿಕೊಂಡು ಸಮಯ ಬಂದಾಗ ಭರತನಿಗೆ ಸಹಾಯ ಮಾಡಬಹುದಾಗಿತ್ತು. ಅದೂ ಇಲ್ಲದೆ ಹೋಯಿತು. ಕಾಡಿನಲ್ಲಿ ಕಟ್ಟಿಗೆಗಳನ್ನು ಕಡಿದು ಜೀವಿಸುವವನೊಬ್ಬನು ಒಂದು ಮರವನ್ನು ಕಡಿಯಬೇಕಾದ ಸಮಯವು ಬಂದಾಗ ಸುತ್ತಲಿನ ಮುಳ್ಳು ಗಿಡಗಳೆಲ್ಲವೂ ಆ ಮರವನ್ನು ಸುತ್ತಿಕೊಂಡು ಅದಕ್ಕೆ ಆ ಭಯವನ್ನು ತಪ್ಪಿಸಿತೆಂಬ ಕಥೆಯನ್ನಾದರೂ ಕೇಳಿ ತಿಳಿಯೆಯ? ಅದರಂತೆಯೇ ರಾಮ ಲಕ್ಷ್ಮಣರಿಬ್ಬರು ಒಬ್ಬರಿಗೊಬ್ಬರು ಬೆಂಬಲವಾಗಿ ನಿಂತು ಇತರರಿಗೆ ಸ್ವಲ್ಪವೂ ಅವಕಾಶ ಕೊಡುವುದಿಲ್ಲ.
ಅಶ್ವಿನಿ ದೇವತೆಗಳಿಗಿರುವಂತೆ ಅವರಿಬ್ಬರಿಗೂ ಪರಸ್ಪರ ಪ್ರೇಮವು ಲೋಕಪ್ರಸಿದ್ಧವಾಗಿರುವುದು. ರಾಮನು ಲಕ್ಷ್ಮಣನಿಗೆ ಸ್ವಲ್ಪ ಮಾತ್ರವೂ ಕೇಡನ್ನು ಕೋರುವವನಲ್ಲ. ರಾಮನಿಂದ ಭರತನಿಗೆ ಕೇಡುಂಟಾಗುವುದರಲ್ಲಿ ಸಂದೇಹವೇ ಇಲ್ಲ. ಆದುದೇನೋ ಆಯಿತು. ಈಗ ನಾನೊಂದು ಉಪಾಯವನ್ನು ಹೇಳುವೆನು, ಕೇಳು. ನಿನ್ನ ಮಗನನ್ನು ಈ ದೇಶದಲ್ಲಿಯೇ ಇರಿಸದೆ ಆತನನ್ನು ಈಗಲೇ ಕಾಡಿಗೆ ಕಳುಹಿಸಿಬಿಡುವುದು ಉತ್ತಮ. ಇಲ್ಲದಿದ್ದರೆ ಆತನಿಗೆ ಉಳಿಗಾಲವೇ ಇಲ್ಲ. ನಿನ್ನ ಮಗನು ಇನ್ನೂ ಕೆಲವು ಕಾಲ ಬದುಕಿರಬೇಕು ಎಂಬ ಆಸೆಯು ನಿನಗಿದ್ದರೆ ಈಗ ಮಿಂಚಿ ಹೋದ ಕೆಲಸಕ್ಕೆ ಇದೇ ಮೇಲಾದ ಉಪಾಯವೆಂದು, ಅಂದರೆ ಭರತನನ್ನು ಕಾಡಿಗೆ ಕಳುಹಿಸುವುದೇ ಉತ್ತಮ ಉಪಾಯವೆಂದು ನನಗೆ ತೋರಿರುವುದು. ಇದು ನಿನಗೂ ಶ್ರೇಯಸ್ಕರವಾದುದು. ಆತನನ್ನು ಪುನಃ ಇಲ್ಲಿಗೆ, ಅಂದರೆ ಅಯೋಧ್ಯೆಗೆ ಬರಗೊಳಿಸದೆ ಹಾಗೆಯೇ ಕಾಡಿಗೆ ಕಳುಹಿಸಿಬಿಡು. ಹಾಗೆ ಅವನನ್ನು ಕಾಡಿಗೆ ಕಳುಹಿಸುವುದು ನಿನಗೆ ಇಷ್ಟವಿಲ್ಲದ ಪಕ್ಷದಲ್ಲಿ ಅವನಿಗೆ ರಾಜ್ಯವನ್ನಾದರೂ ಕೊಡಿಸುವ ಉಪಾಯವನ್ನು ಮಾಡು. ಭರತನು ತಂದೆಯ ಅನುಮತಿಯಿಂದ ರಾಜ್ಯವನ್ನು ಪಡೆದುಕೊಂಡರೆ ನಿನಗೂ ನಿನ್ನ ಬಂಧುವರ್ಗಕ್ಕೂ ಶ್ರೇಯಸ್ಸುಂಟು. ಮುಖ್ಯವಾಗಿ ರಾಮನ ಅಧೀನದಲ್ಲಿ ಮಾತ್ರ ಭರತನನ್ನು ಇರಿಸಬೇಡ. ಭರತನು ಯಾವಾಗಲೂ ಸುಖದಲ್ಲಿ ಇದ್ದವನೇ ಹೊರತು ಕಷ್ಟ ಕಾರ್ಯಗಳಿಗೆ ಯೋಗ್ಯನಲ್ಲ. ಅವನನ್ನು ಮತ್ತೊಬ್ಬರ ಅಧೀನದಲ್ಲಿಟ್ಟರೆ ಸುಖವೆಲ್ಲಿಯದು? ಸವತಿಯ ಮಕ್ಕಳಲ್ಲಿ ಯಾರಿಗೂ ಪ್ರೇಮವು ಹುಟ್ಟದು. ಆದುದರಿಂದ ರಾಮನಿಗೆ ನಿನ್ನ ಮಗನು ಸಹಜ ಶತ್ರುವೆಂದೇ ತಿಳಿ. ರಾಜ್ಯ ಸಂಪತ್ತನ್ನು ಅನುಭವಿಸುತ್ತಿರುವ ರಾಮನ ವಶದಲ್ಲಿದ್ದು ಅಸಹಾಯನಾದ ಭರತನು ಹೇಗೆ ಜೀವಿಸುವನು? ಕಾಡಿನಲ್ಲಿ ಸಿಂಹದಿಂದ ಅಟ್ಟಲ್ಪಟ್ಟ ಆನೆಯ ಮರಿಯಂತೆ ನಿನ್ನ ಮಗನು ರಾಮನ ಕೈ ಕೆಳಗೆ ಸಿಕ್ಕಿ ನರಳಬೇಕಾಗುವುದು. ಅವನನ್ನು ಕಾಪಾಡುವ ಉಪಾಯವನ್ನು ಯೋಚಿಸು. ಇದಲ್ಲದೆ ಪೂರ್ವದಲ್ಲಿ ನೀನು ನಿನ್ನ ಸೌಭಾಗ್ಯದ ಕೆಚ್ಚಿನಿಂದ ನಿನ್ನ ಸವತಿಯಾದ ಕೌಸಲ್ಯೆಯನ್ನು ಅನೇಕ ವೇಳೆಗಳಲ್ಲಿ ತಿರಸ್ಕರಿಸಿರುವೆ. ಈಗ ಅವಳು ಅದನ್ನೇ ಮನಸ್ಸಿನಲ್ಲಿಟ್ಟುಕೊಂಡಿದ್ದು ತನ್ನ ಮಗನಿಗೆ ಪಟ್ಟವಾದ ಮೇಲೆ ಮುಯ್ಯಿಯನ್ನು ತೀರಿಸಿಕೊಳ್ಳದೆ ಬಿಡಲು. ಇದರಲ್ಲಿ ಸಂದೇಹವಿಲ್ಲ. ಅವಳು ನಿನ್ನ ಕೈಯಿಂದ ಊಳಿಗವನ್ನೇ ಮಾಡಿಸಿಕೊಳ್ಳುವಳು. ವಿಸ್ತಾರವಾದ ಸಮುದ್ರಗಳಿಂದಲೂ ಪರ್ವತಗಳಿಂದಲೂ ಪಟ್ಟಣಗಳಿಂದಲೂ ಸಮೃದ್ಧವಾದ ಈ ಭೂಮಿಗೆ ರಾಮನು ರಾಜನಾದೊಡನೆಯೇ ನಿನಗೂ ನಿನ್ನ ಮಗನಿಗೂ ಅನೇಕ ವಿಧದಲ್ಲಿ ಹಾನಿಯೂ ತಿರಸ್ಕಾರವೂ ಉಂಟಾಗುವುದರಲ್ಲಿ ಸಂದೇಹವಿಲ್ಲ. ರಾಮನು ರಾಜನಾದರೆ ಭರತನ ಹಣೆಯ ಬರಹವು ಅಲ್ಲಿಗೆ ತೀರಿತು. ಆದುದರಿಂದ ಎಲೈ ಕೈಕೇಯಿ, ಚೆನ್ನಾಗಿ ಆಲೋಚಿಸಿ ನೋಡು. ಭರತನಿಗೆ ರಾಜ್ಯ ಪ್ರಾಪ್ತಿಯಾಗುವುದಕ್ಕೂ ಅವನ ಆಜನ್ಮ ಶತ್ರುವಾದ ರಾಮನನ್ನು ದೇಶದಿಂದ ಹೊರಡಿಸುವುದಕ್ಕೂ ತಕ್ಕ ಉಪಾಯವನ್ನು ಈಗಲೇ ಯೋಚಿಸು ಎಂದಳು. ಇಲ್ಲಿಗೆ ಎಂಟನೆಯ ಸರ್ಗವು ಸಮುಗಿಯಿತು.
ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.